ನಾನು ನಿನ್ನನ್ನು ನಿರ್ಮಿಸಿದೆನು, ನೀನು ನನ್ನ ಸೇವಕನು, ನಿನ್ನನ್ನು ಮರೆತು ಬಿಡೆನು. ಯೆಶಾಯ ನಲವತ್ನಾಲ್ಕನೇ ಅಧ್ಯಾಯ ಇಪ್ಪತ್ತೊಂದನೇ ವಾಕ್ಯ. ಒಬ್ಬ ಶ್ರೀಮಂತ ಯಜಮಾನನಿದ್ದ. ಆತನು ಒಂದು ಮನೆಯನ್ನು ಕಟ್ಟಿದ. ಆದರೆ ಕೆಲವು ಕೆಲಸಗಳ ನಿಮಿತ್ತ ಬೇರೆ ದೇಶದಲ್ಲಿ ಜೀವಿಸುತ್ತಿದ್ದ. ಆತ ಕಟ್ಟಿಸಿದ ಮನೆಯಲ್ಲಿ ಯಾರೂ ವಾಸಿಸುತ್ತಿರಲಿಲ್ಲ. ಇದನ್ನು ತಿಳಿದ ಕೆಲವು ಪುಂಡರು ಆ ಮನೆಯ ಬಳಿಯಲ್ಲೇ ಕುಡಿದು ತಿಂದು ಮನೆಯ ಬಳಿಯ ಜಾಗವನ್ನೆಲ್ಲ ತುಂಬಾ ಕೊಳಕಾಗಿಸಿದ್ದರು. ಸುಮಾರು ಏಳು ವರ್ಷಗಳ ನಂತರ ಆ ಶ್ರೀಮಂತನು ಮನೆಗೆ ಬಂದು ನೋಡಿದ. ಆ ಮನೆಯ ಸ್ಥಿತಿಯನ್ನು ನೋಡಿ ಅಲ್ಲಿ ಕೆಲಸ ಮಾಡುವವರಿಗೆ ಸರಿಯಾಗಿ ಬೈದ ಮತ್ತು ಆ ಸ್ಥಿತಿಗೆ ತಂದ ಪುಂಡರನ್ನು ಕರೆಸಿ ಸರಿಯಾಗಿ ಶಿಕ್ಷಿಸಿ ಇನ್ನೆಂದೂ ಆ ಮನೆಯ ಕಡೆ ಬಾರದಂತೆ ಮಾಡಿದ. ಆಗ ಕೆಲಸದವನು ಬಂದು, ಸರಿಯಾಗಿ ಮಾಡಿದ್ರಿ ಯಜಮಾನ್ರೆ, ನಾವು ಎಷ್ಟೇ ಅವರಿಗೆ ಹೇಳಿದರೂ ಅವರು ನಮಗೆ ಮನೆ ಕಟ್ಟಿದವನಿಗೇ ಮನೆ ಬಗ್ಗೆ ಚಿಂತೆ ಇಲ್ಲ, ನಿನಗೇನೋ ಎಂದು ನಮಗೆ ಬೈತಿದ್ರು ಅಂದ. ಅದಕ್ಕೆ ಆ ಶ್ರೀಮಂತ, ಈ ಮನೆಯನ್ನು ತುಂಬಾ ಪ್ರೀತಿಯಿಂದ ಕಟ್ಟಿಸಿದ್ದೀನಿ, ಈ ಮನೆಯನ್ನು ನಾನೆಂದೂ ಮರೆಯಲ್ಲ, ಇವರೇನಾದರೂ ಮತ್ತೆ ತೊಂದರೆ ಕೊಟ್ಟರೆ ನನಗೆ ಫೋನ್ ಮಾಡಿ, ಇನ್ನು ಮುಂದಿನದನ್ನು ನಾನೇ ನೋಡಿಕೊಳ್ತೇನೆ ಎಂದ. ಪ್ರೀತಿಯ ಸಹೋದರ ಸಹೋದರಿಯರೇ, ಅಲ್ಪ ಸಾಮರ್ಥ್ಯವುಳ್ಳ ಮನುಷ್ಯನೇ ತನ್ನದನ್ನು ರಕ್ಷಿಸಿಕೊಳ್ಳುವಾಗ ಸರ್ವವನ್ನು ಮಾಡಲು ಶಕ್ತರಾದ ದೇವರು ಅವರ ಸೃಷ್ಟಿಗಳಾದ ನಮ್ಮನ್ನು ಇನ್ನೆಷ್ಟು ಉನ್ನತರಾಗಿ ರಕ್ಷಿಸುತ್ತಾರೆ ಎಂಬುದನ್ನು ಅರಿತುಕೊಳ್ಳಿರಿ. ಹೆತ್ತ ತಾಯಿ ನಿನ್ನನ್ನು ಮರೆತರೂ ನಾನು ನಿನ್ನನ್ನು ಮರೆಯೇನು ಎಂಬುದಾಗಿ ಪವಿತ್ರವಾದ ಬೈಬಲ್ ಗ್ರಂಥದ ಮೂಲಕ ದೇವರು ನಮಗೆ ತಿಳಿಸುತ್ತಾರೆ. ಹೀಗಿರುವಾಗ ದೇವರು ನನ್ನನ್ನು ಸೃಷ್ಟಿಸಿದ್ದಾರೆ, ದೇವರು ನನ್ನನ್ನು ಮರೆಯರು. ಆದರೆ ನಾವುಗಳು ಲೌಕಿಕ ಜೀವಿತದಲ್ಲಿ ಮಗ್ನರಾಗಿ ದೇವರನ್ನು ಮರೆಯದೆ ಅವರ ಸೇವಕರಾಗಿ ಜೀವಿಸೋಣ. ಎಂದಿಗೂ ನಮ್ಮನ್ನು ಮರೆಯದ ದೇವರು ನಮ್ಮನ್ನು ರಕ್ಷಿಸಿ ಕಾಪಾಡುವರು. ಜೈ ಯೇಸು ಕ್ರಿಸ್ತ.